ಬರುವಂತ ವ್ಯಕ್ತಿಗಳನ್ನ ಇವತ್ತು ಹೊಡೆದಾಳುವ ನೀತಿಯನ್ನ ಮಾಡ್ತಾ ಇದಾರೆ. ಇದು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಕೆಲವು ಅವಿವೇಕಗಳು ಒಳ ಮೀಸಲಾತಿ ಜಾರಿ ಆಗಲಿ ಅಂತ ಹೇಳ್ಬಿಟ್ಟು ಅಯ್ಯಗಳು ಅವಿವೇಕಗಳು ಇವತ್ತು ಹೇಳಿಕೆ ಕೊಡ್ತಾ ಇದಾರೆ. ಕೆಲವು ತಟಸ್ಥವಾಗಿದ್ದಾರೆ, ಕೆಲವು ಅವಿವೇಕಗಳು ಅಯ್ಯಗಳು, ಅವರು ಕೂಡ ತಕ್ಕ ಉತ್ತರ ಕೊಡ್ತಿದೀವಿ. ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಆಗಬಾರ್ದು. ಒಂದು ವೇಳೆ ಮಾಡುವುದಾದ್ರೆ ಸಮಗ್ರ ತನಿಖೆ ಆಗ್ಲಿ. ಏನು ಹತ್ತೊಂಬತ್ತು ನೂರ ಐವತ್ತೆರಡು ಐವತ್ತೆರಡು ವರ್ಷದಿಂದ ಇಲ್ಲಿ ತನಕ ಏನೇನು ಯಾವ ಸಮಾಜ ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟೆಷ್ಟು ಮೋಸ ಮಾಡಿದ್ದಾರೆ, ಎಷ್ಟೆಷ್ಟು ತಿಂದು ಹಲ್ಲುಗಳನ್ನ ಗಟ್ಟಿ ಮಾಡ್ಕೊಂಡಿದ್ದಾರೆ, ಬೊಜ್ಜು ಬೆಳೆಸ್ಕೊಂಡಿದ್ದಾರೆ, ಇಂಥ ವ್ಯಕ್ತಿಗಳ ಬಗ್ಗೆ ಸಮಗ್ರ ತನಿಖೆ ಆಗ್ಲಿ, ಸಮಗ್ರ ಒಂದು ಏನು ಸರ್ವೆ ಮಾಡ್ಲಿ. ಆದ್ರೆ ಎರಡ್ ಸಾವಿರ ಹನ್ನೊಂದು ವರ್ಷದ ಜನಗಣತಿಯನ್ನು ಮುಂದಿಟ್ಕೊಂಡು ಇವತ್ತಿನ ಸರ್ಕಾರ ಏನ್ ಮಾಡಕ್ ಹೊರಟಿದೆ, ಮನೆ ಸಿದ್ದರಾಮಯ್ಯರಿಗೆ ಇದು ಒಳ್ಳೇದಾಗಲ್ಲ. ಬೋವಿಗಳಿಗೆ, ಬಂಜರರಿಗೆ, ಕೊರಮ ಕೊಚ್ಚರಿಗೆ ಮೋಸ ಮಾಡಿದಂತ ವ್ಯಕ್ತಿಗಳು ಈ ಇತಿಹಾಸದಲ್ಲಿ ಉಳಿದಿಲ್ಲ. ಸಿದ್ದರಾಮಯ್ಯ ನಾವು ಎಚ್ಚರ ಕೊಡ್ತಾ ಇದೀವಿ, ಸ್ವಲ್ಪ ತಾವು ಆಲೋಚನೆ ಮಾಡಬೇಕು, ಚಿಂತಿಸಬೇಕು. ನಿಮ್ಮ ಅವಧಿ ಕೂಡ ಹತ್ರ ಬರ್ತಾ ಇದೆ. ಅದು ಮುಗಿದ್ರೊಳಗೆ ಒಳಗೆ ಹೋಗೋದ್ರೊಳಗೆ ನೀವು ಏನು ಇದು ಒಳ ಮೀಸಲು ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ, ಇದು ಶುದ್ಧ ತಪ್ಪು. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಜಾರಿ ಮಾಡಬಾರ್ದು. ಇದನ್ನ ಜಾರಿ ಮಾಡಿದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ತಮ್ಮ ಮಾಧ್ಯಮಿಕರು ಗೊತ್ತಿದೆ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಇಲ್ಲಿ ಬಂದಿರುವಂತ ಜನ ಕೇವಲ ಯಾವ ಮಂತ್ರಿ, ಯಾವ ಎಂ ಎಲ್ ಎ ಕಾಂಟ್ರಾಕ್ಟ್ ಅಂತ ದುಡ್ಡು ತಗೊಂಡು ಬಂದಿಲ್ಲ. ಅವರು ಅವರ ಸ್ವಂತ ದುಡಿದು ಗಾಡಿಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯಾವ ಎಂ ಎಲ್ ಎ ಮಂತ್ರಿ ಇನ್ನ ಕಾಯ್ಕೊಂಡು ಕೈ ಕಟ್ಕೊಂಡು ನಿಲ್ಲೋ ನಿಲ್ಲೋ ಪರಿಸ್ಥಿತಿ ಜನಗಳಿಗಿಲ್ಲ. ಈ ಸಮುದಾಯಗಳು ಕ್ರಾಂತಿಕಾರಿ ಹೆಜ್ಜೆ ಇವತ್ತು ಇಟ್ಟಿದ್ದಾರೆ. ಆ ಕ್ರಾಂತಿಕಾರಿ ಹೆಜ್ಜೆಗೆ ಈ ಮಾಧ್ಯಮ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ನೇಹಿತರು ಸಹಕರಿಸಬೇಕು. ಈ ವಿಷಯವನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯುವಂತ ನಿಟ್ಟಿನಲ್ಲಿ ಆಗ್ಬೇಕು. ಜೊತೆಗೆ ಏನು ಸುವರ್ಣಸೌಧದಲ್ಲಿ ಏನೋ ಏನೋ ಲೆನಿನ್ ಬಟ್ಟೆಗಳು ಹಾಕೊಂಡು ಎ ಸಿ ಫ್ಯಾನ್ಗಳು ಕೆಲಸ ಮಾಡಿ ಮಾತಾಡ್ತದಲ್ಲ, ಅವರಿಗೆ ಈ ಕಿವಿ ತಟ್ಟಬೇಕು, ಈ ಧ್ವನಿ ಪ್ರತಿಧ್ವನಿಸಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಒಪ್ಪೋದಿಲ್ಲ. ಒಂದ್ ವೇಳೆ ನೀವು ಮಾಡೋದಾದ್ರೆ ನಮ್ಮೆಲ್ಲ ಕರೀರಿ, ನಮ್ ನಮ್ಮ ಸಮಸ್ಯೆಗಳು ಏನಿದಾವೆ, ನಾವು ಎಷ್ಟು ಉದ್ಧಾರ ಆಗಿದೀವಿ, ಎಷ್ಟು ಹಾಳಾಗಿದೀವಿ ಅನ್ನೋದು ಸರ್ಕಾರ ಈ ತನಿಖೆ ಮಾಡಿ, ಸಮಗ್ರ ತನಿಖೆ ಮಾಡಿ, ಚರ್ಚೆ ಮಾಡಿ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದೀವಿ. ಸುಮಾರು ಇಲ್ಲಿ ಸುಮಾರು ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು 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 ಜನಸಂಖ್ಯೆ ಬಂದಿರುವಂತ ನಿರೀಕ್ಷೆ ನಮಗಿದೆ. ಇದು ವಾಲಂಟಿಯರ್ ಆಗಿ ಬಂದಿರುವಂತ ಜನ.